ಪ. ಪ ಅಕ್ಷರದ gunitaksharagalu. ಪಾಕೆ ತಲೆಕಟ್ಟು ಪ. ಪಾಕೆ ಇಳಿ ಪಾ. ಪಾಕೆ ಗುಡಿಸು ಪಿ. ಪಾಕೆ ಗುಡಿಸಿನ ದೀರ್ಘ ಪಿ. ಪಾಕೆ ಕೊಂಬು ಪು. ಪಾಕೆ ಕೊಂಬಿನಿಳಿ ಪೂ. ಪಾಕೆ ಒಟ್ರುಸುಳಿ ಪ್ರು. ಪಾಕೆ ಏತ್ವ ಪೇ. ಪಾಕೆ ಏತ್ವನ ದೀರ್ಘ ಪೇ. ಪಾಕೆ ಐತ್ವ ಪೈ. ಪಾಕೆ ಓತ್ವ ಪೋ. ಪಾಕೆ ಓತ್ವನ ದೀರ್ಘ ಪೋ. ಪಾಕೆ ಔತ್ವ ಪೌ. ಪಾಕೆ 1 0 ಪಂ. ಪಾಕೆ 2 0 ಪಹ. ಫ. ಫ ಅಕ್ಷರದ gunitaksharagalu. ಫಾಕೆ ತಲೆಕಟ್ಟು ಫ. ಫಾಕೆ ಇಳಿ ಫಾ. ಫಾಕೆ ಗುಡಿಸು ಫಿ. ಫಾಕೆ ಗುಡಿಸಿನ ದೀರ್ಘ ಫಿ. ಫಾಕೆ ಕೊಂಬು ಫು. ಫಾಕೆ ಕೊಂಬಿನಿಳಿ ಫೂ. ಫಾಕೆ ಒಟ್ರುಸುಳಿ ಫ್ರು. ಫಾಕೆ ಏತ್ವ ಫೇ. ಫಾಕೆ ಏತ್ವನ ದೀರ್ಘ ಫೇ. ಫಾಕೆ ಐತ್ವ ಫೈ. ಫಾಕೆ ಓತ್ವ ಫೋ. ಫಾಕೆ ಓತ್ವನ ದೀರ್ಘ ಫೋ. ಫಾಕೆ ಔತ್ವ ಫೌ. ಫಾಕೆ 1 0 ಫಂ. ಫಾಕೆ 2 0 ಫಹ. ಬ. ಬ ಅಕ್ಷರದ gunitaksharagalu. ಬಾಕೆ ತಲೆಕಟ್ಟು ಬಾ. ಬಾಕೆ ಇಳಿ ಬಾ. ಬಾಕೆ ಗುಡಿಸು ಬಿ. ಬಾಕೆ ಗುಡಿಸಿನ ದೀರ್ಘ ಬಿ. ಬಾಕೆ ಕೊಂಬು ಬು. ಬಾಕೆ ಕೊಂಬಿನಿಳಿ ಬೂ. ಬಾಕೆ ಒಟ್ರುಸುಳಿ ಬ್ರು.
ಬಾಕೆ ಏತ್ವ ಬೇ. ಬಾಕೆ ಏತ್ವನ ದೀರ್ಘ ಬೇ. ಬಾಕೆ ಐತ್ವ ಬೈ. ಬಾಕೆ ಓತ್ವ ಬೋ. ಬಾಕೆ ಓತ್ವನ ದೀರ್ಘ ಬೋ. ಬಾಕೆ ಔತ್ವ ಬೌ. ಬಾಕೆ 1 0 ಬಂ. ಬಾಕೆ 2 0 ಬಹ. ಭ. ಭ ಅಕ್ಷರದ guitaksharagalu. ಭಾಕೆ ತಲೆಕಟ್ಟು ಭ. ಭಾಕೆ ಇಳಿ ಭಾ. ಭಾಕೆ ಗುಡಿಸು ಭೀ. ಭಾಕೆ ಗುಡಿಸಿನ ದೀರ್ಘ ಭೀ. ಭಾಕೆ ಕೊಂಬು ಭೂ. ಭಾಕೆ ಕೊಂಬಿನಿಳಿ ಭೂ. ಭಾಕೆ ಒಟ್ರುಸುಳಿ ಭ್ರೂ. ಭಾಕೆ ಏತ್ವ ಭೇ. ಭಾಕೆ ಏತ್ವನ ದೀರ್ಘ ಭೇ. ಭಾಕೆ ಐತ್ವ ಭೈ. ಭಾಕೆ ಓತ್ವ ಭೋ. ಬಾಕೆ ಓತ್ವನ ದೀರ್ಘ ಭೋ. ಭಾಕೆ ಔತ್ವ ಭೌ. ಭಾಕೆ 1 0 ಭಂ. ಭಾಕೆ 2 0 ಬಹ. ಮಾ. ಮಾ ಅಕ್ಷರದ guitaksharagalu. ಮಾಕೆ ತಲೆಕಟ್ಟು ಮಾ. ಮಾಕೆ ಇಳಿ ಮಾ. ಮಾಕೆ ಗುಡಿಸು ಮೀ. ಮಾಕೆ ಗುಡಿಸಿನ ದೀರ್ಘ ಮೀ. ಮಾಕೆ ಕೊಂಬು ಮೂ. ಮಾಕೆ ಕೊಂಬಿನಿಳಿ ಮೂ. ಮಾಕೆ ಒಟ್ರುಸುಳಿ ಮೃ. ಮಾಕೆ ಏತ್ವ ಮೇ. ಮಾಕೆ ಏತ್ವನ ದೀರ್ಘ ಮೇ. ಮಾಕೆ ಐತ್ವ ಮೈ. ಮಾಕೆ ಓತ್ವ ಮೋ. ಮಾಕೆ ಓತ್ವನ ದೀರ್ಘ ಮೋ. ಮಾಕೆ ಔತ್ವ ಮೌ. ಮಾಕೆ 1 0 ಮಂ. ಮಾಕೆ 2 0 ಮಹಾ.